ಹಲೋ ಫ್ರೆಂಡ್ಸ್, ಎಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಕೂಡ ಸುಸ್ವಾಗತ. ಬೇಸಿಗೆ ಕಾಲದಲ್ಲಿ ನಾನು ಈಗಲೇ ಎರಡು ಥರದ ಮೆಣಸಿನಕಾಯಿ ಮತ್ತು ಮೆಕ್ಕೆಕಾಯಿನ ತೋರಿಸಿದ್ದೀನಿ. ಈಗ ಇವು ಗುಲಾಬಿ ಸೊಂಡಿಗೆ. ಈ ಗುಲಾಬಿ ಸೊಂಡಿಗೆ ತುಂಬಾ ಚೆನ್ನಾಗಿದಾವು, ಗುಲಾಬಿ ಥರನೇ ಹರಳ್ಕೊಂಡಿರುತ್ತೆ ಚೆನ್ನಾಗಿ. ಈ ತುಂಬಾ ಟೇಸ್ಟಿಯಾಗಿರುತ್ತೆ, ತಿನ್ನೋದಕ್ಕೂ ಮಾಡೋದಕ್ಕೂ ಅಷ್ಟೇನು ಕಷ್ಟಕರವಾಗಿಲ್ಲ. ಸುಲಭವಾಗಿ ನಾವು ಇದನ್ನು ಬೇಗ ಬೇಗನೆ ಮಾಡಿ ಮುಗಿಸ್ಬೋದು. ಇದಕ್ಕೆ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ನಾವು ರಾತ್ರಿ ನಾಳೆ ಬೆಳಗ್ಗೆ ಮಾಡೋದಂದರೆ ಇವತ್ತು ರಾತ್ರಿ ಅಂತಲೇ ನಾವು ಏನು ಮಾಡಬೇಕು, ಅಕ್ಕಿನ ನೆನೆಸಿಟ್ಕೊಂಡಿರಬೇಕು. ಒಂದು ಬಟ್ಲನ ಒಂದು ಸಣ್ಣ ಪಾತ್ರೆಯಲ್ಲಿ ಒಂದು ಪಾತ್ರೆ ಇಲ್ಲಿ ಅಕ್ಕಿನ ನೆನೆಸಿಟ್ಕೊಂಡಿದ್ದೀನಿ. ಮತ್ತು ನಾವು ಅದೇ ಪಾತ್ರೆಯಿಂದನೇ ನಾವು ನೀರನ್ನು ಅಳತಿನ ತೊಗೋಬೇಕಾಗತ್ತೆ. ಈಗ ಇದನ್ನೆಲ್ಲ ನೆನೆಸಿಟ್ಕೊಂಡಿರೋಂಥ ನೀರು, ಮೊದಲಿಗೆ ಅಕ್ಕಿ ನೆನೆಸ್ಬೇಕಾದ್ರೆ ಒಂದು 2-3 ಸತಿ ನೀರು ಹಾಕಿಬಿಟ್ಟು ತೊಳೆದು ಚೆಲ್ಲಿಬಿಟ್ಟು ಆಮೇಲೆ ನೀರು ಹಾಕಿಬಿಟ್ಟು ಇಟ್ಟಿರಬೇಕು. ಯಾಕಂದರೆ ಅಕ್ಕಿನಲ್ಲಿರೋ ಧೂಳೆಲ್ಲ ಹೋಗಬೇಕು. ಈ ರೀತಿ ನೆನೆಸಿಟ್ಟಾಗ ಈಗ ಮತ್ತೆ ಈ ನೀರನ್ನು ಬೆಳಗ್ಗೆ ಎದ್ದು ನಾವು ಸಂಡಿಗೆ ಮಾಡೋ ಟೈಮಲ್ಲಿ ಅಕ್ಕಿನ ಇರುತ್ತಲ್ಲ, ಅದು ನೀರೆಲ್ಲ ಬಸಿದ್ಬಿಟ್ಟು ಈಗ ನಾವು ಯಾವ ಕಪ್ಪಲ್ಲೇ ತೊಗೊಂಡಿದ್ವಿ, ಈ ಪಾತ್ರೆಲಿಂದ ನಾನು ಒಂದು ತೊಗೊಂಡಿದ್ದೆ ಅಕ್ಕಿನ. ಈಗ ನಾನು ಎಷ್ಟು ನೀರನ್ನು ತೊಗೊಳ್ತೀನಂದರೆ 4.5 ನೀರನ್ನು ತೊಗೊಳ್ತಾ ಇದ್ದೀನಿ. ಅದೇ ಪಾತ್ರೆಯಿಂದ 4.5 ನೀರನ್ನು ತೊಗೊಂಡು ಮಿಕ್ಸರ್ಗೆ ಹಾಕ್ಕೋಬೇಕು. ಇದನ್ನು ಬೆಳಗ್ಗೆ ಟೈಮಲ್ಲಿ ಮಿಕ್ಸಿಗೆ ಹಾಕಬೇಕಾದ್ರೆ ಅದೇ ನೀರನ್ನೇ ನಾವು ಯೂಸ್ ಮಾಡಬೇಕು, ಮತ್ತು ಯಾವ ನೀರನ್ನು ಹಾಕ್ಬಾರ್ದು. ಏನು ಅಳತೆ ತೊಗೊಂಡಿರ್ತೀವಿ ಅಷ್ಟರಲ್ಲೇ ನಾವು ಸ್ವಲ್ಪ ಮಿಕ್ಸಿಗೆ ನೀರು ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡು ಮತ್ತೆ ಅದೇ ನೀರನ್ನು ಹಾಕಿಬಿಟ್ಟು ಮತ್ತೆ ನಾವು ಒಲೆ ಮೇಲಿಟ್ಟು ಕುದಿಯೋವರೆಗೂ ಬೇಯಿಸಬೇಕು. ಈಗ ನಾವು ಉಳಿದಿರೋ ಅಂಥ ಈಗೆಲ್ಲ ನಾನು ಮಿಕ್ಸಿ ಹಾಕ್ಕೊಂಡಿದ್ದೀನಿ. ಈಗ ಉಳಿದಿರೋ ನೀರನ್ನು ಸಹ ಇದಕ್ಕೆ ಹಾಕಿಬಿಟ್ಟು ಗ್ಯಾಸ್ ಹಚ್ಬಿಟ್ಟು ಇದಿಷ್ಟು ನೀರು ನಾನೇ ಇದಿಷ್ಟು ಉಳಿಸ್ಕೊಂಡಿದ್ದೀನಿ. ಆಮೇಲೆ ಬೇಕಿದ್ದರೆ ನೋಡಿಕೊಂಡು ಹಾಕ್ಕೊಳ್ಳೋಣ ಅಂತ. ಮಿನಿಮಮ್ ಇದಕ್ಕೆ ಒಂದಕ್ಕೆ 4 ನೀರು ಇಡಲೇಬೇಕು. ನಾನು ಅರ್ಧ ಹೆಚ್ಚಿಗೆ ತೊಗೊಂಡಿದ್ದೀನಿ, ಯಾಕಂದ್ರೆ ಅಕಸ್ಮಾತ್ ಇದು ಗಟ್ಟಿ ಆದ್ರೆ ಮತ್ತೆ ಹಾಕ್ಕೊಳಕ್ಕೆ ಬರುತ್ತೆ ಅಂತೇಳ್ಬಿಟ್ಟು ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೋಬೇಕು. ಸ್ವಲ್ಪ ಜುರಿ ಜುರಿ ಅಷ್ಟೇ ಇರಬೇಕು, ಪೂರ್ತಿ ನೈಸ್ ಆಗಬಾರ್ದು, ಪೂರ್ತಿ ಉದುರು ಉದುರು ಇರಬಾರ್ದು. ನಾ ತೋರಿಸಿದ್ನಲ್ಲ ಅದೇ ರೀತಿಯಾಗಿ ಮಿಕ್ಸಿ ಮಾಡಿಕೊಂಡು ಈಗ ಒಂದು ದೊಡ್ಡ ಪಾತ್ರೆನ ತೊಗೋಬೇಕು. ಇದಕ್ಕೆ ಸಣ್ಣ ಪುಟ್ಟ ಪಾತ್ರೆನೆಲ್ಲ ಅದು ಆಗಂಗಿಲ್ಲ. ಒಂದು ದೊಡ್ಡ ಪಾತ್ರೆಯಲ್ಲಿ ಈ ರೀತಿ ಕುದಿಯೋಕೆ ಇಡಬೇಕು. ಇದಕ್ಕೆ ನಾನು ಇಲ್ಲಿ ಬಿಳಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಅಜ್ವಾನ ಹಾಕ್ಕೊಂಡಿದ್ದೀನಿ, ಸೋಡಾ ಪುಡಿ ಇದಿಷ್ಟನ್ನು ಹಾಕ್ಕೊಂಡಿದ್ದೀನಿ ನಾನು, ಮತ್ತು ಉಪ್ಪನ್ನು ಸಹ ನಾನು ಹಾಕ್ಕೊಂಡಿದ್ದೀನಿ. ಉಪ್ಪು ನಿಮಗೆ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ರಿ, ಅತಿ ಹೆಚ್ಚು ಉಪ್ಪು ಆತಂದರೆ ಸಂಡಿಗೆ ತಿನ್ನುವಾಗ ಬಾಯಲ್ಲಿ ಉಪ್ಪು ಉಪ್ಪೇ ಬರುತ್ತೆ. ಹೀಗಾಗಿ ಉಪ್ಪನ್ನು ಕಡಿಮೆ ಹಾಕ್ಕೊಳ್ರಿ, ಆಮೇಲೆ ಬೇಕಿದ್ದರೆ ಮತ್ತೆ ಹಾಕ್ಕೋಬೋದು. ಈಗ ನಾನು ನೀರು ಗಟ್ಟಿ ಅನ್ನಿಸ್ತು, ಮತ್ತೊಂದು ಸ್ವಲ್ಪ ನೀರನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಂಡಿದ್ದೀನಿ.
ಈ ರೀತಿ ಹಾಕಿ ಕೈ ಬಿಡದೆ ರೀತಿಯಲ್ಲಿ ತಿರುಗಿಸ್ತಾ ಇರಬೇಕು. ಈಗ ತಿರುಗಿಸೋದಕ್ಕೆ ನೀವು ಸ್ಟೀಲಿಂದು ಚಮಚಗಳನ್ನೆಲ್ಲ ಯೂಸ್ ಮಾಡಬೇಡಿ, ಆದಷ್ಟು ಕಟ್ಟಿಗೆ ಚಮಚಗಳನ್ನು ಯೂಸ್ ಮಾಡಿ. ಯಾಕಂದ್ರೆ ಸ್ಟೀಲಿನ ಚಮಚ ನಮ್ಮ ಕೈ ಸುಡ್ತೈತಿ, ಇದು ಕಟ್ಟಿಗೆದಾದ್ರೆ ಸುಡಂಗಿಲ್ಲ. ಹಾಗಾಗಿ ಕಟ್ಟಿಗೆ ಚಮಚಗಳನ್ನು ಇದಕ್ಕೆ ಉಪಯೋಗಿಸ್ರಿ. ಈ ರೀತಿ ಗಟ್ಟಿಯಾಗಿ ಬರಬೇಕಿದು. ಎಷ್ಟು ಗಟ್ಟಿ ಅಂದ್ರೆ ತುಂಬ ಗಟ್ಟಿಯಾಗಿ ಬರಬೇಕು. ಆದ್ರೆ ಇದು ಹೆಂಗೆ ಯಾವ ಥರ ಕುದಿಬೇಕು ಅಂದರೆ ಪಟ್ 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 ಅಂತೇಳಿ ಕುದಿಬೇಕು. ತೋರಿಸ್ತೀನಿ ನಾನು ಇಲ್ಲಿ. ಅದು ಅನ್ನ ಯಾವ ರೀತಿಯಾಗಿ ಕುದಿಯುತ್ತೆ ಇದೇ ರೀತಿಯಾಗಿ ಕುದಿತೈತಿ. ಈ ರೀತಿ ಕುದ್ದಾಗ ಮಾತ್ರ ಯಾವ ಸೊಂಡಿಗೆನೂ ಒಡೆಯೋಂಗಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಗುಳ್ಳೆ ಬರ್ತಾ ಇದೆ ನೋಡ್ರಿ, ಆ ರೀತಿಯಾಗಿ ಕುದಿಬೇಕು. ಈ ರೀತಿ ಕುದ್ದಾಗ ಯಾವುದೇ ಸೊಂಡಿಗೆ ಆಗಲಿ ಮಾಡುವಾಗ ಈ ರೀತಿ ಕುದಿಬೇಕು. ಹಿಂಗೆ ಥರ ಆದಾಗ ಯಾವ ಸೊಂಡಿಗೆನೂ ಒಡೆಯೋಂಗೆ ಇಲ್ಲ. ನಾವು ಬಿಚ್ಚೋದಕ್ಕಿಂತ ಮುಂಚೆನೇ ತಾವೇ ಬಿಚ್ಕೊಂಡು ಪೇಪರಲ್ಲಿ ನಿಂತಿರ್ತಾವು. ಒಂದು ಸೊಂಡಿಗೆನೂ ಹೊಡೆಯಂಗಿಲ್ಲ, ಅಷ್ಟು ಚೆನ್ನಾಗಿ ಬರ್ತಾವು ಸೊಂಡಿಗೆಗಳು. ಮಾಡೋದು ಕರೆಕ್ಟಾಗಿ ನಾವು ಬೇಯಿಸ್ಕೊಂಡ್ರೆ ಸೊಂಡಿಗೆ ಮಾತ್ರ ಯಾವತ್ತಿಗೂ ಒಡೆಯಂಗಿಲ್ಲ, ಹಾಗೇ ಬರ್ತಾವು. ಇದು ಅರ್ಧಂಬರ್ಧ ಕುದಿಸ್ಬಿಟ್ಟು ನಾವು ಇಟ್ಟು ಬಿಡ್ತೀವಿ, ಅದು ಬಿಸಿಲಿಗೆ ಒಣಗಿಬಿಡುತ್ತೆ. ಆಮೇಲೆ ಮತ್ತೆ ಅದು ತೆಗಿಯೋಕೆ ಹೋದತ್ನಾಗ ಪುಡಿ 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 ಆಗಿಬಿಡ್ತಾವೆ, ಸೊಂಡಿಗೆ ಎಲ್ಲ ಮುರಿದು ಬಿಡ್ತಾವೆ. ಅದಕ್ಕೆ ಹೇಳೋದು, ಕುದಿಯೋವಾಗ ಪರ್ಫೆಕ್ಟಾಗಿ ಕುದಿಸ್ಬಿಟ್ರೆ ಎಂಥ ಸೊಂಡಿಗೆ ಆದರೂ ನೀವು ಯಾವತ್ತಿಗೂ ಒಡೆಯಂಗಿಲ್ಲ. ಅದು ನೀವು ವರ್ಷ ಇಟ್ಟರು, ವರ್ಷಾನುಗಟ್ಲೆ ಇಟ್ಟರು ಸೊಂಡಿಗೆ ಹೊಡೆಯಂಗಿಲ್ಲ, ಚೆನ್ನಾಗಿ ಇರ್ತಾವೆ. ಮೇನು ಕುದಿಯೋದ್ರಲ್ಲಿರುತ್ತೆ. ತಿನ್ನೋಕ್ಕಂತೂ ಭಾಳ ಸೂಪರ್ ಇವು. ಗುಲಾಬಿ ಸೊಂಡಿಗೆ ಅಂತ ಕರಿತೀವಿ ನಾವು ಇದಕ್ಕೆ. ನೀವೇನಂತೀರಿ ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ. ಇದಕ್ಕೆ ಫುಡ್ ಕಲರನ್ನು ಹಾಕ್ಕೋಬೋದು. ನಾನು ಫುಡ್ ಕಲರ್ ಹಾಕಿಲ್ಲ, ಇವಾಗ ವೈಟಾಗೇ ಇರಲಿ ಅಂತೇಳಿ ವೈಟಾಗೇ ಮಾಡ್ತಾಯಿದ್ದೀನಿ. ತುಂಬಾ ರುಚಿ ಇರ್ತಾವೆ ಇವು ಸೊಂಡಿಗೆಗಳು. ಈ ಗುಲಾಬಿ ಸೊಂಡಿಗೆನ ನಮ್ಮ ಮನೇಲಿ ಎಲ್ಲರೂ ಇಷ್ಟಪಡ್ತಾರೆ. ಖಾಲಿ ಆಗ್ಯವು, ನಾವು ಹೋದ ಸರ್ತಿ ಎಲ್ಲ ಮಾಡಿದ್ವಿ, ಖಾಲಿ ಆಗಿಬಿಟ್ಟಿದ್ವು. ಅದಕ್ಕೆ ನಾನು ಮತ್ತೆ ಈಗ ಮಾಡ್ತಾಯಿದ್ದೀನಿ. ಈಗ ಇದು ಪರ್ಫೆಕ್ಟಾಗಿ ಕುದ್ದೈತಿ. ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಒಂದು 10 ನಿಮಿಷ ಅಷ್ಟೇ ಆರಬೇಕಿದು, ಭಾಳ ಹೊತ್ತು ಆರೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇದನ್ನು ಸುಡು ಸುಡಾದೇ ಇಡಬೇಕು, ಆರಿದ ಮೇಲೆ ಇಡೋದಕ್ಕೆ ಬರೋಂಗಿಲ್ಲ. ಯಾವತ್ತಿಗೂ ಆ ಪೂರ್ತಿ ತಣ್ಣಗಾಗಲಿ ಅಂತೇಳಿ ಬಿಡಬೇಡಿ. ಒಂದು 10 ನಿಮಿಷ ಬಿಟ್ಬಿಟ್ಟು ಸಂಡಿಗೆ ಇಡೋದಕ್ಕೆ ಸ್ಟಾರ್ಟ್ ಮಾಡಬೇಕು. ಈ ರೀತಿಯಾಗಿ ಗಟ್ಟಿಯಾಗೈತೆ ನೋಡ್ರಿ. ಇಷ್ಟು ಗಟ್ಟಿ ಆದರೆ ಆಯ್ತಿದು, ಮುಗ್ದೈತಿ. ಉರಿನ ಸಣ್ಣ ಇಟ್ಕೊಂಡು, ಯಾವತ್ತಿಗೂ ಉರಿ ಸಣ್ಣ ಇಟ್ಕೊಂಡು ತಿರುಗಬೇಕು. ಜೋರು ಇಟ್ಕೊಂಡು ತಿರುವತ್ತಾ ಕೂತ್ರೆ ಒತ್ತಿ ತಳ ಎಲ್ಲ ಕರ್ರಗಾಗ್ಬಿಡುತ್ತೆ. ಉರಿನ ಸಣ್ಣ ಇಟ್ಕೊಂಡು ತಿರುಗ್ತಾ ಇರಬೇಕು. ತಿರುவோದು ಮಾತ್ರ ಬಿಡಬಾರ್ದು. ತಿರುவோದು ಬಿಟ್ಟಿವಿ ಅಂದರೆ ತಳ ಒತ್ತುತ್ತೆ. ತಳಕ್ಕೆ ಕೈ ಆಡಿಸ್ಕೋತಾನೆ ಇರಬೇಕು ಈ ರೀತಿಯಾಗಿ. ನಾವು ಎಷ್ಟೊತ್ತು ಕುದಿಸ್ತೀವೋ ಅಷ್ಟೊತ್ತು ಚೆನ್ನಾಗಿ ಪಳ್ಳಂದರೆ ಪಳ್ಳಾಗಿರ್ತಾವೆ ಸೊಂಡಿಗೆ.
ಇಲ್ಲಿ ನೋಡ್ರಿ, ಈ ರೀತಿ ನೋಡ್ರಿ ಹೆಂಗೆ ಪಟ್ ಪಟ್ ಅಂತ ಕುದೀತೈತಿ. ಹಿಂಗೆ ಥರ ಕುದಿಬೇಕು ನೋಡ್ರಿ. ಅದು ಮಾಡೋಕೇನಂತ ಪರಿ ಕಷ್ಟ ಏನಲ್ಲ. ಸ್ವಲ್ಪ ಸೊಂಡೆ ಇಡೋದಕ್ಕೆ ಮಾತ್ರ ಸ್ವಲ್ಪ ಒಬ್ಬರೇ ಇದ್ದರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಸ್ವಲ್ಪ ಸ್ವಲ್ಪನೇ ಮಾಡಿಕೊಡ್ರಿ, ಏನು ದೌತಿ ಅನ್ಸಂಗಿಲ್ಲ. ನಾನಿಲ್ಲಿ ಅರ್ಧ ಕೆಜಿ ಅಷ್ಟು ಅಕ್ಕಿನ ಒಮ್ಮೆಲೆ ಹಾಕಿದ್ದೀನಿ. ನೀವು ಬೇಕಿದ್ದರೆ ಅದರ ಸ್ವಲ್ಪ ಸ್ವಲ್ಪ ತಗೊಂಡು ಮಾಡ್ಬೋದು, ಮತ್ತೆ ಮರುದಿನ ಮತ್ತೆ ಸ್ವಲ್ಪ ಮಾಡ್ಬೋದು. ಒಬ್ಬರೇ ಇದ್ದತ್ನ್ಯಾಗ ಇದೆಲ್ಲ ಹಾಕೋದಕ್ಕೆ ಸ್ವಲ್ಪ ತುಂಬಾ ಸ್ವಲ್ಪ ಕಷ್ಟ ಅನಿಸುತ್ತೆ. ಹಾಕಿದ್ದವರು ಸ್ವಲ್ಪ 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 ಸ್ವಲ್ಪನೇ ಮಾಡಬೇಕು ನೋಡ್ರಿ. ಹಿಟ್ಟು ಈ ರೀತಿ ಗಟ್ಟಿಯಾಗಿ ಸೊಂಡೆ ಇಟ್ಟರೆ ಚೆನ್ನಾಗಾಗಬೇಕು, ಆ ರೀತಿ ಬರ್ಬೇಕು ನೋಡ್ರಿ. ನೀವು ನೋಡ್ಕೊಂಬಿಡಬೇಕು ಹದ ಹೇಗಿರುತ್ತಂದರೆ ಈ ರೀತಿ ಇಟ್ಟರೆ ನಿಂದಿರಬೇಕು. ತುಂಬಾ ಚೆನ್ನಾಗಾಗ್ತವು. ಈ ಗುಲಾಬಿ ಸಂಡಿಗೆ ಯಾರ್ಯಾರು ಮಾಡಿಲ್ಲ ಮನೆಯಲ್ಲಿ ಮಾಡಿ ನೋಡ್ರಿ, ತುಂಬ ರುಚಿ ಅನ್ನಿಸ್ತವು. ನಮ್ಮ ಮನೇಲಂತೂ ಎಲ್ಲರಿಗೂ ಇಷ್ಟ ಈ ರೀತಿ ಸಂಡಿಗೆ. ನೀವು ಯಾವ ಸಂಡಿಗೆ ಮಾಡಿದ್ದೀರಿ ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸ್ರಿ, ಮತ್ತು ನನಗೂ ಕೂಡ ಶೇರ್ ಮಾಡಿರಿ. ಹೊಸ ಹೊಸ ಸಂಡಿಗೆ ರೆಸಿಪಿಗಳಿದ್ದರೆ ನಾನು ಕೂಡ ಟ್ರೈ ಮಾಡ್ತೀನಿ. ಇದು ನಾನು ಚಿಕ್ಕವರಿದ್ದಾಗ ನಮ್ಮ ಮನೇಲಿ ಮಾಡಿಕೊಡ್ತಾಯಿದ್ರು, ನಾವು ಕೂಡ ಅವ್ರ ಜೊತೇಲಿ ಹೋಗ್ಬಿಟ್ಟು ಈ ರೀತಿ ಸಂಡಿಗೆನ ಇಡ್ತಾಯಿದ್ವಿ. ಭಾಳ ಚೆನ್ನಾಗಂದ್ರೆ ಭಾಳ ಚೆನ್ನಾಗಿದು. ಈ ಹಿಟ್ಟು ಏನಿರುತ್ತೆ ಸಂಡಿಗೆ ಹಿಟ್ಟು, ಇದು ತಿನ್ನೋದಕ್ಕೂ ಭಾರಿ ರುಚಿ ಇರುತ್ತೆ. ಈಗೇನು ಸಂಡಿಗೆ ಇಡ್ತಿರ್ತೀವಲ್ಲ, ಲಾಸ್ಟಲ್ಲಿ ಸ್ವಲ್ಪ ಪಾತ್ರೆಯಲ್ಲಿ ಉಳಿಸ್ಕೊಂಬಂದು ತಿಂತೀವಿ ನಾವು ಇದನ್ನು. ರುಚಿ ಇರುತ್ತೆ. ನಾವು ಸಣ್ಣವ್ರು ಇರಾಗ್ಲಿಂದ್ರ ತಿನ್ಕೊತ ಬಂದೀವಿ, ಈಗಲಾದರೂ ಲಾಸ್ಟಿಗೆ ಒಂದ್ಸಲ ನಾವು ತಿಂದೇ ತಿಂತೀವಿ, ಅಷ್ಟು ರುಚಿ ಇರ್ತೈತಿ.
ನೋಡ್ರಿ, ಈಗ ಚಮಚಲೆ ಈ ರೀತಿ ಎತ್ತಿ ನೋಡಿದಾಗ ಅದು ಗಟ್ಟಿಯಾಗಿ ಮೇಲೆ ಗುಂಪಿ ಬಂದಂಗೆ ಬರಬೇಕು. ಈ ರೀತಿ ಬಂದ್ರೆ ಹಂಗೆ ಆಗೈತಿ ಅಂತ, ಇಲ್ಲಾಂದರೆ ಇನ್ನೊಂದು ಸ್ವಲ್ಪ ಹಿಟ್ಟು ಬೇಯಿಸ್ಕೋಬೇಕು. ಎಲ್ಲಿವರೆಗೂ ಅಂದ್ರೆ ಅದು ಈ ರೀತಿ ಇಟ್ಟಾಗ ಈ ರೀತಿ ನಿಂದಿರಬೇಕು. ನಿಲ್ಲೋವರೆಗೂ ನೀವು ನೋಡ್ಕೋಬೇಕು, ಇಲ್ಲೇ ಚೆಕ್ ಮಾಡ್ಕೊಂಬಿಡಿ. ನೋಡಿ, ಸಂಡಿಗೆ ಈ ರೀತಿ ಇಟ್ಟಾಗ ನಿಂದಿರ್ಬೇಕದು, ಅಂದ್ರೆ ಇದು ಆಗೈತಿ ಅಂತ ಅರ್ಥ. ಈಗ ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಆಫ್ ಮಾಡಿದ್ದು ಒಂದು 10 ನಿಮಿಷ ಅಷ್ಟೇ ಬಿಡ್ತೀನಿ ನಾನು, ಭಾಳ ಹೊತ್ತು ಬಿಡೋಂಗಿಲ್ಲ. ಒಂದು 10 ನಿಮಿಷ ಬಿಟ್ಬಿಟ್ಟು ನೋಡಿ, ಈಗ ನಾವಿಲ್ಲಿ ನಮ್ಮ ಕಟ್ಟೆ ಮೇಲೆ, ನಾ ಟೆರೆಸ್ಗೆ ಹೋಗಿಲ್ಲ, ಕಟ್ಟೆ ಮೇಲೆ ಒಂದು ಪ್ಲಾಸ್ಟಿಕ್ ಶೀಟನ್ನು ಹಾಕಿಬಿಟ್ಟು ಇದಕ್ಕೇನು ಎಣ್ಣೆ ಹಚ್ಚಿಲ್ಲ, ಏನೂ ಇಲ್ಲ, ಪ್ಲಾಸ್ಟಿಕ್ ಕವರಿಗೆ
ಹಾಗೇನೆ ಪ್ಲಾಸ್ಟಿಕ್ ಕವರನ್ನ ಹಾಸಿಬಿಟ್ಟು ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ತಗೊಂಡು ಕೈಯಿಂದನೇ ಇಡಬೇಕು. ಕೈಯಿಂದ ಇಟ್ಟಾಗ ಮಾತ್ರ ಅದು ಎಲ್ಲದೂ ಒಂಥರ ಕವಲು ಹೊಡೆದೈತಿ ಅಂತಾರಲ್ಲ, ಆ ರೀತಿ ಸೊಂಡೆಗಳೆಲ್ಲ ಒಡ್ಕೊಂಡು ಗುಲಾಬಿ ಥರ ಹರಳ್ದಂಗೆ ಆಕ್ಕವು. ನಾವು ಒಂದು ಕವರ್ನ ತೊಗೊಂಬಿಟ್ಟು, ಹಾಲಿನ ಪ್ಯಾಕೆಟು ಅಥವಾ ಯಾವುದಾದ್ರೂ ಒಂದು ಕವರ್ನ ತೊಗೊಂಬಿಟ್ಟು ಅದ್ರ ಮೂಲಿಗೆ ತುದಿ ಕಟ್ ಮಾಡಿಬಿಟ್ಟು ಹಿಂಗೆ ಕೈಲೇ ಪ್ರೆಸ್ ಮಾಡಿದ್ರೂ ಇಡ್ಬೋದು. ಈಗ ಕೇಕ್ ಮಾಡುವಾಗ ಎಲ್ಲ ಬೆಣ್ಣೆಗೆಲ್ಲ ಯೂಸ್ ಮಾಡ್ತಾರಲ್ಲ, ಆ ಥರ ಕೋನ್ ಮಾಡಿಬಿಟ್ಟು ಕೂಡ ಇಡ್ಬೋದು. ಆದರೆ ಆ ರೀತಿ ಇಟ್ಟಾಗ, ಕೈಯಿಂದ ಇಟ್ಟಾಗ ಇಟ್ಟ ಸೊಂಡಿಗೆಗಳು ಎಲ್ಲ ಒಡೆದು ಗುಲಾಬಿ ಥರ ಹರಳಿರ್ತವೆ. ಆ ರೀತಿ ಕೋನ್ ಮಾಡಿ ಇಟ್ಟ ಹೊತ್ನ್ಯಾಗ ಆ ಸೊಂಡಿಗೆಗಳು ಈ ಸೊಂಡಿಗೆ ಥರ ಹರಳೋದಿಲ್ಲ. ಅದಕ್ಕೋಸ್ಕರ ನಾನು ಕೈಲೇ ಇಡ್ತಾಯಿದ್ದೀನಿ. ಎಷ್ಟೇ ದೌತಿ ಪಟ್ರೂ, ಈ ದೌತಿ ಆದ್ರೂ ನಾನು ಕೈಲೇ ಇಡ್ತಾಯಿದ್ದೀನಿ. ಯಾಕಂದರೆ ಈ ರೀತಿ ಇಟ್ಟಿದ್ದು ಸೊಂಡಿಗೆ ತುಂಬಾ ದೊಡ್ಡ ದೊಡ್ಡವಾಗಿ ಹರಳ್ತಾವೆ ಎಣ್ಣೆಯಲ್ಲಿ ಕರ್ದತ್ನ್ಯಾಗ. ಆ ಸೊಂಡಿಗೆ ಏನಿರ್ತ ಕೋನದ್ಲೇ ಇಡ್ತೀವಲ್ಲ ನಾವು, ಅದು ಅರಳೋದೇ ಇಲ್ಲ. ನಾವು ಹೇಗೆ ಮಾಡಿರ್ತೇವೋ ಹಾಗೇ ಬರ್ತಾವೆ. ಅದಕ್ಕೋಸ್ಕರ ನಾನು ಅದನ್ನು ಇಟ್ಟಿಲ್ಲ ಅದರಲ್ಲೇ. ಇದೇ ರೀತಿಯೇ ಎಲ್ಲ ಚೂಪಿಗೆ ಬರಬೇಕು ಮೇಲ್ಗಡೆ. ಈ ರೀತಿ ಚೂಪಿಗೆ ಬರೋವರೆಗೂ ಇಡ್ಬೇಕು. ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ಹಚ್ಕೊಂಡು ಇಡ್ರಿ. ಯಾಕಂದರೆ ಹಿಟ್ಟು ಭಾಳ ಸುಡ್ತಿರ್ತೈತಿ. ಯಾಕಂದ್ರೆ ಆರಿದ್ರೂ ಚೆನ್ನಾಗಿ ಇಡಕ್ಕೆ ಬರೋಂಗಿಲ್ಲ. ಸುಡು ಸುಡವಾದರೆ ಬಡ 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 ಬರ್ತಾವೆ ಇಡೋದಕ್ಕೆ. ಹಾಗಾಗಿ ಕೈಗೆ ಸ್ವಲ್ಪ ನೀವು ತಣ್ಣೀರನ್ನು ಹಚ್ಕೊಂಡು ಹಚ್ಕೊಂಡು ಈ ರೀತಿ ಇಟ್ಕೊತ ಇಟ್ಕೊತ ಹೋಗಬೇಕು. ಕೈ ಸುಡ್ತೈತಿ ಅಂದ ತಕ್ಷಣ ಮತ್ತೆ ನೀರು ಹಚ್ಕೊಂಡ್ಬಿಡ್ಬೇಕು. ನೀರು ಹಚ್ಕೊಂಡು ಇಟ್ಟೊತ್ನ್ಯಾಗ ನಮ್ಮ ಕೈಗೆ ಅಷ್ಟೊಂದು ಬಿಸಿ ತಾಗಂಗಿಲ್ಲ, ತಣ್ಣಗನ್ಸುತ್ತೆ ನೀರು ಹಚ್ಕೊಂಡು ಇಟ್ಕೊಂಡ್ರೆ. ಈಗ ಮೇಲ್ಗಡೆ ಎಲ್ಲ ಚೂಪಗೆ ಬರ್ಬೇಕು ನೋಡ್ರಿ. ಈಗ ನಾನು ಆಲ್ಮೋಸ್ಟ್ ಎಲ್ಲದನ್ನು ಒಂದು ಪೇಪರಿಗೆ ಹಾಕ್ಕೊಂಡಿದ್ದೀನಿ. ಒಂದು ಫುಲ್ ಪೇಪರ್ ಇದು ಹಿಡ್ದೈತಿ. ಇಷ್ಟೆಲ್ಲ ಹಾಕ್ಕೊಂಡಿನಿ. ಚೂಪು ಬರಬೇಕು ಮೇಲ್ಗಡೆ ಸೊಂಡಿಗೆ. ಆ ರೀತಿಯಾಗಿ ನೀವು ಸೊಂಡಿಗೆನ ಇಟ್ಕೋಬೇಕು. ಇಲ್ಲಿ ನೋಡ್ರಿ, ನಾನು ಇಲ್ಲಿಟ್ಟಿದ್ದೀನಿ. ಚೂಪುಗೆ ಬರಬೇಕು ಮೇಲೆ. ಈ ರೀತಿ ಚೂಪುಗೆ ಬಂತಂದರೆ ಸೊಂಡಿಗೆ ಮಾತ್ರ ಗುಲಾಬಿ ಥರ ಎಣ್ಣೆಯಲ್ಲಿ ಹಾಕಿದಾಗ ಗುಲಾಬಿ ಥರ ಹರಳ್ಕೊಂಡಿರುತ್ತೆ. ಈಗ ಇದನ್ನು 2-3 ದಿನ ಒಣಗಿಸ್ಬೇಕು. ಒಂದು 3 ದಿನ ಕೈ ಬಿಟ್ಬಿಟ್ರೆ ತಾನೇ ಒಣಗಿರುತ್ತೆ. ಇಲ್ಲಿ ನೋಡ್ರಿ, ಒಂದು 3 ದಿನ ಆದಮೇಲೆ ಇವೆಲ್ಲ ಉಚ್ಕೊಂಡು ಈ ರೀತಿ ಮರದಲ್ಲಿ ನಾವು ಒಣಗಕ್ಕಿಟ್ಟಿದ್ದೆ. ಮತ್ತೊಂದು ದಿನ ಇವು ಫುಲ್ ಪರ್ಫೆಕ್ಟ್ ಒಣಗ್ಯಾವ. ಈಗ ಮತ್ತೆ ಒಣಗೋ ಅವಶ್ಯಕತೆ ಏನಿಲ್ಲ. ಈ ರೀತಿಯಾಗಿ ಒಣಕೊಂಡ್ರೆ ಸಾಕು. ನೋಡ್ರಿ ಹೆಂಗೆ ಎಲ್ಲ ಒಡೆದು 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 ಒಡಕ್ಕಾಗ್ಯಾವು. ಈ ರೀತಿ ಒಡೆದ್ರೆ ಮಾತ್ರ ಅದು ಎಣ್ಣೆಲಿ ಹಾಕಿದಾಗ ತುಂಬ ಚೆನ್ನಾಗಿ ಹರಳ್ಕೊಂಡಿರುತ್ತೆ ಸೊಂಡಿಗೆ. ಇದನ್ನು ಎಣ್ಣೆಲಿ ಕರ್ದನ್ನು ತೋರಿಸ್ತೀನಿ. ಈಗ ಒಂದು ಇದಕ್ಕೆ ಕಡಾಯದಲ್ಲಿ ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡಿಟ್ಕೊಂಡಿದ್ದೀನಿ. ಎಣ್ಣೆ ಕೂಡ ಬಿಸಿ ಆಗ್ತಾ ಇದೆ ನಮ್ದೀಗ. ಈಗ ನಾನು ಇದೇ ಸೊಂಡಿಗೆನ ಈಗ ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ ನೋಡ್ರಿ. ಹೇಗೆ ಹರಳುತ್ತಂದ್ರೆ ತುಂಬ ಚೆನ್ನಾಗಿ ಹರಳುತ್ತೆ ನೋಡ್ರಿ. ಇಷ್ಟಿಷ್ಟೇ ಹಾಕಿದ್ವು ಸೊಂಡಿಗೆಗಳು. ಈಗ ನೋಡ್ರಿ, ಎಣ್ಣೆಲಿ ಹಾಕಿದ ತಕ್ಷಣ ಎಷ್ಟು ದೊಡ್ಡದಂಗದ ದೊಡ್ಡವಾಗಿ ಹರಳ್ಯಾವ. ಗುಲಾಬಿ ಥರನೇ ಆಗ್ಬಿಟ್ಟಾವು. ಸೇಮ್ ಗುಲಾಬಿ ಹೆಂಗೆ ಹರಳಿರುತ್ತೆ ಅದೇ ರೀತಿ ಆಗ್ಯಾವು. ಅದಕ್ಕೆ ಇದಕ್ಕೆ ನಾವು ಗುಲಾಬಿ ಸೊಂಡಿಗೆ ಅಂತೇಳಿ ಕರಿತೀವಿ. ಇದಕ್ಕೆ ನೀವೇನಂತ ಕರಿತೀರಿ ಅನ್ನೋದನ್ನು ಕಮೆಂಟ್ ಒಳಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ.
ನೋಡ್ರಿ, ಮತ್ತೊಂದು ಸಲ ಹಾಕಿದ್ದೀನಿ ನಾನು ಎಣ್ಣೆಲಿ, ಎಷ್ಟು ಚೆನ್ನಾಗಿ ಹರಳಕತ್ತಾವು. ಇಲ್ಲಿ ಈ ಸರ್ತಿ ನಾನು ವೈಟನ್ನೇ ಮಾಡಿದ್ದೀನಿ. ಹಿಂದೆ ಹಿಂದೆ ನಾನು ಹೋದ ವರ್ಷ ಎಲ್ಲ ಮಾಡಿದಾಗ ಕಲರ್ ಹಾಕಿಬಿಟ್ಟು ಮಾಡಿದ್ದೆ. ಆರೆಂಜ್ ಕಲರು, ಗ್ರೀನ್ ಕಲರು ಮತ್ತು ವೈಟು ಮೂರು ಥರ ಮಾಡಿದ್ದೆ ನಾನು. ಈ ಸರ್ತಿ ಬರೀ ವೈಟ್ ಒಂದೇ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡ್ರಿ, ಎಷ್ಟು ಚೆನ್ನಾಗಿ ಬಂದವು. ಇಷ್ಟಿದ್ದ ಸೊಂಡಿಗೆ ಇಷ್ಟು ದೊಡ್ಡವಾಗ್ಯವು. ಒಣಗಿದ ಸೊಂಡಿಗೂ ಕರ್ದಿದ್ದ ಸೊಂಡಿಗೂ ವ್ಯತ್ಯಾಸನ ನೀವೇ ನೋಡ್ತಾ ಇದ್ದೀರಿ. ಇಲ್ಲಿ ಸಣ್ಣಗಿದ್ದ ಸೊಂಡಿಗೆ ಎಷ್ಟು ದೊಡ್ಡದಾಗ್ಯದ ನೋಡಿ. ಎರಡನ್ನೂ ನೋಡಿ ಇಟ್ಬಿಟ್ಟು ಗೊತ್ತಾಗುತ್ತೆ ನಿಮ್ಗೆ. ಇಲ್ಲಿ ಇಟ್ಟಿದ್ದೀನಿ. ಹಂಗೆ ಪಳ್ಳುನು ಪಳ್ಳಾಗ್ಯಾವ. ಸ್ವಲ್ಪ ಪ್ರೆಸ್ ಮಾಡಿದ್ರೆ ಸಾಕು, ಎಷ್ಟೊಂದು ಪುಡಿ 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 ಆಗ್ಬಿಡ್ತಾವೆ ಸುಂಡಿಗೆ, ಅಷ್ಟು ಪಳ್ಳಾಗ್ಯಾವ. ದಯವಿಟ್ಟು ಇದನ್ನು ಯಾರು ಮಾಡಿಲ್ಲ ಮಾಡ್ಕೊಳ್ರಿ ಮನೆಯಲ್ಲಿ, ತುಂಬಾ ರುಚಿಯಾಗಿರುತ್ತೆ. ಹಾಗೆ ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿರಿ, ಎಲ್ಲಿ ಮಧ್ಯದಲ್ಲಿ ಸ್ಕಿಪ್ ಮಾಡಬೇಡ್ರಿ. ಲೈಕ್ ಆದ ಇಷ್ಟ ಆತಪ್ಪ ಅಂದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ರೀ. ಎಲ್ಲರಿಗೂ ನಮಸ್ಕಾರಗಳು.